ಅವಕಾಶಕ್ಕಾಗಿ ಧನ್ಯವಾದಗಳು ಮಾನ್ಯ ಸಭಾಪತಿಗಳೇ. ಈಗಾಗಲೇ ಎಲ್ಲ ವಿಷಯಗಳ ಬಗ್ಗೆ ಚರ್ಚೆ ಮಾಡಿದರೆ, ಒಂದು ನಮ್ಮ ಹಿರಿಯ ಸದಸ್ಯರು ಹೇಳ್ತಾ ಇದ್ರು ಪ್ರಾಥಮಿಕ ಶಾಲಾ ಶಿಕ್ಷಕರಲ್ಲಿ ಅತ್ಯಂತ ಹೆಚ್ಚಿನ ಸಮಸ್ಯೆಗಳಿದ್ದಾವೆ ಅಂತ. ನಿಜ. ಆದರೆ ದಿನಾಂಕ ಒಂಬತ್ತು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದರಂದು ಒಂದು ಆದೇಶ ಆಗಿದೆ. ನಮ್ಮಲ್ಲಿದ್ದು ಪ್ರಾಥಮಿಕದಲ್ಲಿ ಮೂರು ಸಮಸ್ಯೆಗಳಿದ್ವು. ಒಂದು, ಒಂದರಿಂದ ಏಳು ಪಾಠ ಮಾಡ್ತಾ ಇದ್ದವ್ರಿಗೆ ಒಂದರಿಂದ ಐದರಿಗೆ ಹಿಂಬಡ್ತಿ ಆಗಿತ್ತು. ಆದರೆ ಈಗ ಒಂದರಿಂದ ಐದಿಗೆ ಹಿಂಬಡ್ತಿ ಯಾರಾಗಿದ್ದು, ಯಾರೆಲ್ಲ ಪದವಿ ಪೂರೈಸಿದರೆ ಅವರಿಗೆ ಒಂದರಿಂದ ಏಳಕ್ಕೆ ಆಗಿ ಪ್ರಮೋ ಇದು ಕೊಟ್ಟು ಒಂಬತ್ತು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಆದೇಶ ಮಾಡಿದ್ದಾರೆ. ಆದೇಶನೂ ಇದೆ. ನಾವು ಯಾಕೆ ಇದನ್ನು ನಾವು ಪ್ರಸ್ತಾಪ ಮಾಡ್ತಾ, ನಾವು ಈಗಾಗಲೇ ಒಂದು ವಾರದಿಂದ ಮಂತ್ರಿಗಳಿಗೆ, ಮುಖ್ಯಮಂತ್ರಿಗಳಿಗೆ ಮತ್ತೆ ಉಪಮುಖ್ಯಮಂತ್ರಿಗಳಿಗೆ ನಾವು ಅಭಿನಂದನೆ ಸಲ್ಲಿಸಿ ಮಾಡಿದ್ದೀವಿ.
ಸಭಾಪತಿಗಳೇ, ಅದು ಪ್ರಮೋಷನ್ ಅಲ್ಲದು. ಮೊದ್ಲಾಗ ಒಂದರಿಂದ ಏಳು ಅಪಾಯಿಂಟ್ಮೆಂಟ್ ಆರ್ಡರ್ ಇತ್ತು ಅಲ್ಲ, ಅದು ಪ್ರಮೋಷನ್ ಅಲ್ಲ, ಅದು ಬೆನಿಫಿಟ್ ಅಲ್ಲದು.
ನಮ್ ಬೇ ಅದು ಬೇಡಿಕೆ ಇದ್ದಿದ್ದು ಮುಖ್ಯವಾಗದೆ
It is not a promotion.
sir, Increment ಇಲ್ಲ, ಬಟ್ ಬಟ್ ಶಿಕ್ಷಕರಲ್ಲಿ ಸ್ವಾಭಿಮಾನ ಇತ್ತು.
ಸಚಿವರು ಹೇಳ್ಬೇಕಾರ ಮೊದ್ಲಾಗ ಒಂದರಿಂದ ಏಳು ಇತ್ತು, ಒಂದರಿಂದ ಐದು ಮಾಡಿದ್ರು, ಏಳಕ್ಕೆ ಕಲ್ಸಿದ್ರು ಅಷ್ಟೇ. ಪ್ರಮೋಷನ್ ಪ್ರಮೋಷನ್ ಅಲ್ಲದು, ಟೀಚಿಂಗ್ ಅವಕಾಶ ಕೊಟ್ಟಾರ.
ಶಿಕ್ಷಕರಲ್ಲಿ ಶಿಕ್ಷಕರ ಒಂದೇ ಪ್ರಮೋಷನ್ ಹೇಳ್ತಾ ಇಲ್ಲ ನಾನು, ಒಂದ್ ಒಂದೇ ನಿಮಿಷ ನಾನು ಮಾತಾಡ್ಬಿಡ್ತೀನಿ.
It is not a promotion.
ಶಿಕ್ಷಕರಲ್ಲಿ ಸ್ವಾಭಿಮಾನ ಇತ್ತು. ನಾನು ಏಳನೇ ತರಗತಿ ಆರನೇ ತರಗತಿ ಪಾಠ ಮಾಡೋನು ಒಂದರಿಂದ ಐದು ಅಂತ ಹಿಂಬಡ್ತಿ ಕೊಟ್ಟಂಗಾಯ್ತು. ಅದು ಸ್ವಲ್ಪ ಸ್ವಾಭಿಮಾನದ ಪ್ರಶ್ನೆ ಆಗಿತ್ತು. ಈಗ ಅವರನ್ನ ಜಿ ಪಿ ಟಿಗೂ ಪಾಠ ಮಾಡ್ಬೋದು, ಪಿ ಎಸ್ ಟಿಯನ್ನು ಜಿ ಪಿ ಟಿ ಮಾಡಿದರೆ ಆರ್ ಒಂದರಿಂದ ಏಳಕ್ಕೆ ಪಾಠ ಮಾಡ್ಬೋದು. ಇದು ನಮ್ಮ ಮುಖ್ಯವಾದಂಥ ನಮ್ಮ ಬೇಡಿಕೆ ಇದೆ. ಅದು ಒಂದು ಇನ್ಕ್ರಿಮೆಂಟ್ ಬೇಕು ಅಂತೇಳಿ ಆ ಇನ್ಕ್ರಿಮೆಂಟ್ ಅನ್ನು ಕೊಡಿಸ್ಬೇಕು ಅಂತಾನೂ ಕೇಳ್ತೀನಿ. ಮತ್ತೆ ಇನ್ನೊಂದು ಬೇಡಿಕೆ ಇತ್ತು ನಮಗೆ, ಹೈಸ್ಕೂಲ್ ಪ್ರಮೋಷನ್ಗೂ ಅವರಿಗೆ ಒಂದು ಒಂದು ಮನವಿ ಇತ್ತು, ಅದನ್ನೂ ಸಹ ಆದೇಶ ಮಾಡುತ್ತೆ. ಮೂವತ್ತು ಹದಿನೈದರ ಅನುಪಾತದಲ್ಲಿ ಆ ಹೈಸ್ಕೂಲ್ಗೂ ಪ್ರಮೋಷನ್ ಕೊಡೋಕ್ಕೂ ಆದೇಶ ಆಗಿದೆ. ಹಾಗಾಗಿ ದಯಮಾಡಿ ಈ ಇವೆರಡೂ ಆಗಿದೆ. ಹಾಗಾಗಿ ಮಂತ್ರಿಗಳಿಗೆ ಅಭಿನಂದನೆ ಸಲ್ಲಿಸ್ತೀವಿ ನಾವು. ಯಾಕಂದ್ರೆ ಒಂದು ವಾರದಿಂದ ಎಲ್ಲ ಫೇಸ್ಬುಕ್ಕಲ್ಲಿ ಎಲ್ಲದರಲ್ಲಿ ಹಾಕಿ ಆದೇಶನ ಕೊಟ್ಟು ನಮ್ಮ ಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿಗಳಿಗೆ ಮತ್ತು ಶಿಕ್ಷಣ ಮಂತ್ರಿಗಳಿಗೆ ನಾವು ಅಭಿನಂದನೆ ಸಲ್ಲಿಸಿದ್ದೀವಿ. ಮತ್ತು ಇನ್ನು ಮೂರನೇದಾಗಿ ಹೆಡ್ ಮಾಸ್ಟರ್ ಪ್ರಮೋಷನ್ ಸ್ವಲ್ಪ ಆಗಬೇಕಾಗಿದೆ, ದಯಮಾಡಿ ಮಾಡಿ. ಮತ್ತು ಮಿಕ್ಕಿದ್ದೆಲ್ಲ ನಮ್ಮ ಹೈಸ್ಕೂಲ್ ಇರ್ಬೋದು ಮತ್ತು ಪಿ ಯುಗಿರ್ಬೋದು, ಏನು ಕಾಲ ಕಾಲಕ್ಕೆ ಏನೆಲ್ಲ ಬಡ್ತಿಗಳು ಸಿಗಬೇಕಾಗಿದೆ, ಬೇಡಿಕೆಗಳಿದ್ದಾವೆ, ಅವೆಲ್ಲ ತಾವು ಈಡೇರಿಸಬೇಕು. ಮತ್ತು ನಮ್ಮನ್ನೆಲ್ಲ ಕರೆದು ತಾವು ಮಾತಾಡಿದ್ರಿಂದ ಹಲವಾರು ನಮ್ಮ ಸಮಸ್ಯೆಗಳ ಬಗ್ಗೆ ಅದೇ ಸಭೆಯಲ್ಲಿ ಮಾತಾಡಿದ್ರಿಂದ ಹೆಚ್ಚಿಗೆ ಚರ್ಚೆ ಮಾಡೋಕ್ಕೆ ಹೋಗ್ದಿರಾ ನನ್ನ ಮಾತನ್ನು ಮುಗಿಸ್ತೀನಿ.
ಆ, ಮಾನ್ಯ ಸಚಿವರೇ, ಈಗ ನೀವು ಭಾಳ ವಿವರವಾಗಿ ತಿಳ್ಕೊಂಡು ಪರಿಹಾರ ರೂಪಿಸುವಂಥ ಪ್ರ ಪ್ರಾಮಾಣಿಕ ಪ್ರಯತ್ನ ಮಾಡ್ತಿದ್ದೀರಿ ಅಂತ ಅನಿಸುತ್ತೆ. ಬಹುತೇಕ ಶಿಕ್ಷಕರು ಏನು ಹೇಳ್ತಿದ್ದಾರೆ, ನಮಗೆ ಈ ಗ್ಯಾಸು, ತರಕಾರಿ, ಮೊಟ್ಟೆ, ಬಿಸಿ ಊಟ ಇದರಿಂದ ಮುಕ್ತರನ್ನಾಗಿ ಮಾಡಿ ನಮಗೆ ಪಾಠ ಮಾಡೋಕ್ಕೆ ಬಿಡಿ ಅಂತ ಹೇಳ್ತಿದ್ದಾರೆ. ಇಷ್ಟು ದೊಡ್ಡ ವ್ಯವಸ್ಥೆ ನಿರ್ಮಾಣ ಆಗಿದೆ. ಆರಂಭದಲ್ಲಿ ಈ ರೀತಿ ದೊಡ್ಡ ವ್ಯವಸ್ಥೆಯಾಗಿ ನಿರ್ಮಾಣ ಆಗಿರಲಿಲ್ಲ, ಇದೇ ಒಂದು ವ್ಯವಸ್ಥೆಯಾಗಿ ನಿರ್ಮಾಣ ಆಗಿದೆ. ಇದನ್ನು ನಿರ್ವಹಣೆ ಮಾಡೋದಕ್ಕೆ ಒಂದು ಪರ್ಯಾಯ ವ್ಯವಸ್ಥೆಯ ಕಾಯಕಲ್ಪ ಕೊಡಿ. ಯಾಕೆ ಇಲ್ಲಾಂದರೆ ನೋಡಿ, ಸಿಂಗಲ್ ಟೀಚರ್ ಸ್ಕೂಲ್ಗಳಿದ್ದಾವೆ, ಅವು ಪಾಠ ಮಾಡಬೇಕಾ, ತರಕಾರಿ ತರಕ್ಕೆ ಹೋಗ್ಬೇಕಾ, ಗ್ಯಾಸ್ ತರಕ್ಕೆ ಹೋಗ್ಬೇಕಾ, ಏನು ಮಾಡಬೇಕು? ಆದ್ಯತೆ ಯಾವುದು? ನಮಗೆ ಊಟ ಕೊಡೋದು ಆದ್ಯತೆನೋ, ಪಾಠ ಮಾಡೋದು ಆದ್ಯತೆನೋ?
ಹಾಗಾಗಿ ಇದಕ್ಕೆ ಈ ಈ ವ್ಯವಸ್ಥೆ ಒಂದು ದೊಡ್ಡ ವ್ಯವಸ್ಥೆಯಾಗಿ ನಿರ್ಮಾಣ ಆಗಿದೆ ಈಗ. ಹಾಗಾಗಿ ಈಗ ಇವುಗಳಿಗೆ ಒಂದು ಪರ್ಯಾಯ ರೂಪಿಸಲೇಬೇಕು. ಆ ನಿಟ್ಟಿನಲ್ಲಿ ಆಲೋಚನೆ ಮಾಡಿ ಮುಂದಿನ ಬಜೆಟ್ನಲ್ಲಾದ್ರೂ ಇದಕ್ಕೊಂದು ಪರ್ಯಾಯ ವ್ಯವಸ್ಥೆ ರೂಪಿಸಿ ನಮ್ಮ ಮುಖ್ಯೋಪಾಧ್ಯಾಯರನ್ನ, ನಮ್ಮ ಶಿಕ್ಷಕರನ್ನ ಕೇವಲ ಶೈಕ್ಷಣಿಕ ವಿಷಯಕ್ಕೆ ಗಮನ ಕೊಡೋದಕ್ಕೆ ಮಾತ್ರ ಅವರನ್ನು ಬಿಡಿ, ಇದಕ್ಕೊಂದು ಪರಿ ಪ್ಯಾರಲಲ್ ವ್ಯವಸ್ಥೆ ಮಾಡಿ. ಅವಾಗ ಏನಾಗ್ತಾ ಅವ್ರು ನೆಮ್ಮದಿಯಿಂದ ಪಾಠ ಮಾಡ್ಬೋದು. ಈ ಮೊಟ್ಟೆ ಏಳು ರೂಪಾಯಿ ಆಯಿತು ಅನ್ನೋ ಟೆನ್ಷನ್ನೂ ಇರಲ್ಲ. ಎಲ್ಲಿ ನೀವು ಇನ್ಫೆಕ್ಷನಿಗೆ ಬಂದರೆ ಅಲ್ಲಿ ಸಿಗಾಕೊಂಡ್ಬಿಡ್ತೀವಿ ಅನ್ನೋ ಭಯನೂ ಇರಲ್ಲ. ಅವ್ರು ಅವ್ರು ನೆಮ್ಮದಿಯಿಂದ ಪಾಠ ಮಾಡುವಂಥ ವ್ಯವಸ್ಥೆ ನಿರ್ಮಾಣ ಆಗುತ್ತೆ. ಅದಕ್ಕೆ ಅವಕಾಶ ಕೊಡಿ.
ಹೇಳಿ ಸಚಿವ.
ಮನೆ ಮತ್ತು ರವಿಯವರು ಪ್ರಸ್ತಾವನೆ ಮಾಡ್ದಂಗೆ ಅದು ನಾವು ಬಂದಾಗ ತುಂಬ ಇತ್ತು, ಯಾಕೆಂದರೆ ಚರ್ಚೆನೂ ಕೂಡ ಸಾಕಷ್ಟಿತ್ತು. ನಾನು ಸುಮಾರು ಒಂದು ಆರೇಳು ಸತಿ ನನ್ನ ಇಲಾಖೆಯಲ್ಲಿ ಸಿಂಪ್ಲಿಫೈ ಮಾಡೋದಕ್ಕೆ, ಯಾಕೆಂದರೆ ಇಷ್ಟು ವರ್ಷದ ಒಂದೇ ಸತಿ ರವಿಯವರೇ ಬದಲಾವಣೆ ಮಾಡೋದಕ್ಕೂ ಕೂಡ ಒಂದೇ ಸತಿಗೆ ಆಗೋದಿಲ್ಲ. ಬಟ್ ಇದೆಲ್ಲ ನೀವು ಹೇಳಿರ್ತಕ್ಕಂಥ ಪ್ರಾಕ್ಟಿಕಲ್ಲೇ, ಯಾಕೆಂದರೆ ಮಕ್ಕಳು ಬರೋದೇ ಶಾಲೆಗೆ ಊಟಕ್ಕಲ್ಲ, ಅವ್ರು ಬರೋದು ಪಾಠಕ್ಕೆ. ಅದ್ರ ಜೊತೆಗೆ ನಾವೆಲ್ಲ ಈ ವ್ಯವಸ್ಥೆಯನ್ನು ಆರ್ಥಿಕವಾಗಿ ಕಷ್ಟ ಆಗುತ್ತೆ, ಮಕ್ಕಳು ಮನೆಗೆ ವಾಪಸ್ ಹೋಗಬಾರ್ದು, ಅಲ್ಲೇ ಇದ್ದರೆ ಕಲಿಕೆಗೆ ಉಪಯೋಗ ಆಗುತ್ತೆ, ಇದೆಲ್ಲದೂ ತಂದಿದ್ದೀವಿ. ಅದನ್ನ ಸಿಂಪ್ಲಿಫೈ ಮಾಡಿ ಯಾವುದೇ ಥರದ ಕಲಿಕೆಗೆ ಹೊರೆ ಆಗದೇ ಇರ್ತಕ್ಕಂಥ ರೀತಿ. ಈಗ ನಾವು ಫೇಶಿಯಲ್ ಅಟೆಂಡೆನ್ಸ್ ತರೋದು ಮೇಯ್ನ್ ರೀಸನ್ನೇ ಅದು. ನೀವು ಹತ್ತು ನಿಮಿಷ ಅಟೆಂಡೆನ್ಸ್ ತೊಗೊಳೋದನ್ನ ಫೇಶಿಯಲ್ ಅಟೆಂಡೆನ್ಸಲ್ಲಿ it will happen only in five ten ಸೆಕೆಂಡ್ಸಲ್ಲಿ ಆಗಿಬಿಡುತ್ತೆ. ಈ ಥರ ಆಗೋದ್ರಿಂದ ಇಂಥ ಪ್ರೋಗ್ರೆಸಿವ್ ವರ್ಕ್ಸ್ನ ಮಾಡಿ ಕಲಿಕೆಗೆ ಹೆಚ್ಚು ಒತ್ತನ್ನು ಕೊಟ್ಟು ಅವರಿಗೆ ಬೇರೆ ಕೆಲಸವನ್ನು ಕಮ್ಮಿ ಮಾಡ್ತಕ್ಕಂಥದ್ದನ್ನು ಸಾಕಷ್ಟು ಸತಿ ಎಲ್ಲ ಸದಸ್ಯರು ಕೂಡ ನಾವು ಮೀಟ್ ಮಾಡಿದಾಗ ಅವ್ರದ್ದೇ ಆಗಿರ್ತಕ್ಕಂಥ ಅನುಭವಗಳನ್ನು ಮತ್ತು ಅವ್ರು ಯಾವ ಯಾವ ವಿಚಾರಗಳನ್ನು ಹೇಳಿದಾರೆ ಅದನ್ನೆಲ್ಲ ಕ್ರೋಢೀಕರಿಸಿ ಆದಷ್ಟು ಬೇಗ ನೆಕ್ಸ್ಟ್ ಅಕಾಡೆಮಿಕ್ ಇಯರ್ಗೆ ಒಂದು ಸಿಸ್ಟಮ್ ತರ್ತೀವಿ, ಅವರಿಗೆ ಕಮ್ಮಿ ಕೆಲಸ ಆಗ್ತಕ್ಕಂಥ ವ್ಯವಸ್ಥೆಯನ್ನು. ಈ ಮೊಟ್ಟೆ ಎಲ್ಲ ಇದನ್ನೆಲ್ಲ ಸೆಂಟ್ರಲೈಸ್ ಮಾಡೋದಕ್ಕೂ ಆಗೋದಿಲ್ಲ, ಯಾಕೆಂದರೆ ಎಸ್ ಡಿ ಎಮ್ ಸಿ ಅವರಿಗೆ ರೆಸ್ಪಾನ್ಸಿಬಿಲಿಟಿ ಕೊಟ್ಟರೆ ಅಲ್ಲಿ ಫ್ರೆಶ್ ಆಗಿ ಸಿಗುತ್ತೆ ಅಂತಕ್ಕಂಥದ್ದು ಭಾವನೆ ಮೇಲೆ ನಾವು ಮಾಡಿದ್ವಿ. ಯಾವುದೇ ಕಾರಣಕ್ಕೂ ನಾನು ಸೆಂಟ್ರಲೈಸ್ ಮಾಡಲಿಲ್ಲ. ಈಗ ನೀವು ಹೇಳಿದ ಕರೆಕ್ಟು, ಕೆಲವು ಸತಿ ಏಳು ರೂಪಾಯಿ ಆಗಿಬಿಡುತ್ತೆ, ಕೆಲವು ಕಡೆಗೆ ಎಲ್ಲಿವರೆಗೂ ಚರ್ಚೆ ಬಂದಿದ್ರೆ ನ್ಯಾಷನಲ್ ಎಗ್ ಪ್ರೈಸಸ್ ಎಷ್ಟಿದೆ ಅಂತ ಹೇಳಿ ನಮ್ಮ ಇಲಾಖೆಯವರು ವರ್ಕ್ ಮಾಡ್ತಾರೆ, ಅದು ಫೋರ್ ರುಪೀಸ್ ಸೆವೆಂಟಿ ಫೈವ್ ಪೈಸಾ ಇರುತ್ತೆ ಅಷ್ಟೇ. ಬಟ್ ಆ್ಯಕ್ಚುಲಿ ಗ್ರೌಂಡ್ ರಿಯಾಲಿಟಿಯಲ್ಲಿ ಅಷ್ಟು ಸಿಗೋದೇ ಇಲ್ಲ. ಎಷ್ಟೊಂದು ಸತಿಗೆ ನಾನು ಇಲಾಖೆಯವ್ರಿಗೂ ಹೇಳಿದ್ದೀನಿ, ನಿಮ್ಮ ನ್ಯಾಷನಲ್ ಇದು ಸೆನ್ಸಸ್ ಎಲ್ಲ ಕೊಡೋಕ್ಕೆ ಹೋಗಿ ಇದು ಪ್ರೈಸಿಂಗ್ ಇದನ್ನು ಕೊಡೋಕ್ಕೆ ಹೋಗಬೇಡಿ. ಅಲ್ಲಿ ಅಲ್ಲಿ ಇರ್ತಕ್ಕಂಥ ವಾಸ್ತವಾಂಶ ಏನಾಗ್ತದೆ ಅಂದರೆ, ಮೊಟ್ಟೆ ನ್ಯಾಷನಲ್ ಪ್ರೈಸಲ್ಲಿ ನಾಲ್ಕು ರೂಪಾಯಿ ಎಪ್ಪತ್ತೈದು ಪೈಸಾ ತೋರಿಸಿದ್ದಾರೆ, ಅಲ್ಲಿ ವಾಸ್ತವಾಂಶ ಕೆಲವು ಸತಿ ಐದು ರೂಪಾಯಿ ಐವತ್ತು ಪೈಸಾ ಎಪ್ಪತ್ತು ಪೈಸಾನೂ ಇದೆ. ಇದನ್ನೆಲ್ಲದೂ ಕೂಡ ನಾವು ಕ್ರೋಢೀಕರಿಸಿ ಒಂದು ಹಂತಕ್ಕೆ ತರ್ತಕ್ಕಂಥ ವ್ಯವಸ್ಥೆನ ಮಾಡ್ತೀವಿ.
ಮಾನ್ಯ ಅಧ್ಯಕ್ಷ,
ಬಟ್ ಒಂದು ಮಕ್ಕಳಿಗೆ ಕಲಿಕೆಗೆ ಒತ್ತು
ಒಂದೇ ಲಾಸ್ಟ್.
ಸಾಕು ಸಾಕು ಸರ್ಜಿ ಅವರೇ, ನೋಡಿ ಸುಮ್ಮನೆ ಒಂದು ಗಂಟೆಯಿಂದ ಹೇಳಿದ್ದಾರೆ ಬಿಡಿ, ಸಾಕು ಸಾಕು ಬಿಡಿ.
ಕೊಟ್ಟು ಟೀಚರ್ಸಿಗೆ ಟೀಚರ್ಸಿಗೆ ಹೊರೆ ಏನಿದೆ ನೀವೇನು ಹೇಳ್ತಾ ಇದ್ದೀರಿ, ಕಲಿಕೆ ಬಿಟ್ಟು ಬೇರೆದು ಕಮ್ಮಿ ಮಾಡಿ ಅಂತ ಪ್ರಾಮಾಣಿಕವಾಗಿ ಅದು ಮಾಡ್ತಕ್ಕಂಥ
ಇಲ್ಲ ನೋಡಿ,
ಮಾನ್ಯ ಅಧ್ಯಕ್ಷರೇ, ಅವ್ರ
ಪ್ರಯತ್ನವನ್ನು ಬಹಳ ಪ್ರಮುಖವಾಗಿ ನಾನು ತಗೊಳ್ತೀನಿ.
ಮೊದಲೇ ಟೀಚರ್ಸ್ ಗಳದೇ ಇದು ಅಲ್ಲ, ಇನ್ನು ಅದ್ರ ಮಧ್ಯದಲ್ಲಿ ನೀವು ಸೇರ್ಕೊಂಡ್ ಬಿಟ್ರೆ ಇದು ಇದು ನೆವರ್ ಎಂಡಿಂಗ್, ಇದು
ಕಾಂಟ್ರಿಬ್ಯೂಟರಿ ಪೆನ್ಷನ್ ಬಗ್ಗೆ ಏನು ಹೇಳಿಲ್ಲ. Contributory pension contributory pension
contributory
ಮುಗಿಯೋದಿಲ್ಲ.
pension
pension ನಾನು ಈಗ ಮಾನ್ಯ ಮುಖ್ಯಮಂತ್ರಿಗಳು ಕೂಡ ಎಲ್ಲ ಡೀಟೇಲ್ಸ್ ತಗೊಳ್ಳಿ ಅಂತ ಹೇಳಿ ಹೇಳಿದ್ದಾರೆ.
ಹಾಂ ಸರ್.
ಅದನ್ನ ಏನು ಮಾನ್ಯ ಶ್ರೀನಿವಾಸ್ ಅವ್ರು ಹೇಳಿದ್ರು ಅದು ಕರೆಕ್ಟೇ.
ಇನ್ನು ಎರಡು ಮೂರು ಇದೆ.
ಅದನ್ನ ಆರ್ಥಿಕ ಇಲಾಖೆಗೂ ಬರ್ತದೆ, ಅದು ಇವ್ರ ಪೆನ್ಷನ್ಗೆ ಕೊಡೋದಲ್ಲದೆ ಅದನ್ನೆಲ್ಲದನ್ನು ಕುತ್ಕೊಂಡು ಮಾತಾಡ್ತಕ್ಕಂಥದ್ದು.
ಇಲ್ಲ, ಒನ್ ಲಾಸ್ಟ್ ಒನ್.
ಅವ್ರು ಹಾಗೆ ಹೇಳಿದ್ದು ಕೆಲವರು ಸಾವಿರದ ಐನೂರು ಜನರು ಬಿಟ್ಟು ಹೋಗಿರ್ತಕ್ಕಂಥದ್ದು, ಪ್ಲಸ್ ಕಾಂಟ್ರಿಬ್ಯೂಟಿಂಗ್ ಪೆನ್ಷನ್ ಇದ್ದು ಕೂಡ ನಾನು ಆರ್ಥಿಕ ಇಲಾಖೆ ಜೊತೆಗೆ ಮಾಡ್ಬೇಕು. ಯಾಕೆಂದ್ರೆ ಬೇರೆ ಇಲಾಖೆ ಅಂದ ತಕ್ಷಣ ನಾನು ಇಂಡಿಪೆಂಡೆಂಟ್ ಬರಲ್ಲ, ನನಗೆ ನನಗೆ ಮಾಡೋಕ್ಕೆ ಆಸೆ ಇದ್ದರೂ ಕೂಡ. ಈಗ ಸಂಜೀವಿನಿ ಇದನ್ನೆಲ್ಲ ಏನಂದರೆ ಅಟ್ಲೀಸ್ಟ್ ಮಾನವೀಯತೆ ಮೇಲೆ ಮಾಡಬೇಕಾಗತ್ತೆ, ಅದನ್ನು ಪ್ರಯಾರಿಟಿ ಮೇಲೆ ತಗೊಂಡು ಇದನ್ನು ಕೂಡ ಪ್ರಯಾರಿಟಿ ಮೇಲೆ ತಗೊಂಡು ಮಾಡ್ತಕ್ಕಂಥ ವ್ಯವಸ್ಥೆ
ಕೊನೆಯದಾಗಿ ಸರ್ಜಿ ಏನಾದ್ರು ಒಂದ್ ನಿಮಿಷದಲ್ಲಿ ಮುಗಿಸಿ.
ವ್ಯವಸ್ಥೆಗೆ ಅನುಕೂಲ ಮಾಡಿ.
ನಾನು ಪ್ರಯತ್ನ ಪಡ್ತೀನಿ ಮಾನ್ಯ ಅಧ್ಯಕ್ಷ.
ಮಾನ್ಯ ಅಧ್ಯಕ್ಷೆ, ಸಚಿವರು ಹೇಳ್ಬೇಕಾದ್ರೆ ಕಲಿಕೆ ವಿಷಯ ಅಂತ ಬಂತು. ಹಾಗಾಗಿ ಈ ತಾಲೂಕು
ನೀವು ಡಾಕ್ಟರ್ ಆಗಿ ಏನ್ ಸಲಹೆ ಕೊಡ್ತೀರಿ ಕೊಡಿ.
ತಾಲೂಕು ಮಟ್ಟ ಮತ್ತು ಜಿಲ್ಲಾ ಮಟ್ಟ, ಸ್ಟೇಟ್ ಮಟ್ಟ ಅಂತೇಳಿ ಪ್ರತಿಭಾ ಕಾರಂಜಿ, ಸ್ಪೋರ್ಟ್ಸು ಎಲ್ಲ ಇವೆಂಟ್ ಮಾಡಿಸ್ತೀರಾ. ಕೊಡೋದು ಮಾತ್ರ ಮೂರು ಸಾವಿರ ಕೊಡ್ತೀರಾ. ಪಾಪ ಅವರು ಪಾಠ ಮಾಡೋದು ಬಿಟ್ಟು ಎಲ್ಲ ಎಲ್ಲರ ಮನೆ ಮನೆಗೆ ಹೋಗಿ ದುಡ್ಡನ್ನ ಎತ್ತುವಂಥ ಕೆಲಸ ಆಗುತ್ತೆ.
ನೀವೇ ಎಲ್ಲ ಕೊಟ್ಬಿಡಿ
ಪಾಠ ಮಾಡೋದು ಬಿಟ್ಟು ಈ ಕೆಲಸ ಮಾಡ್ಬೇಕು. ಹಂಗಾಗಿ ಅದನ್ನು ಉತ್ತೇಜ ಉತ್ತೇಜನ ಕೊಡಬೇಕು ಸ್ಪೋರ್ಟ್ಸಿಗೆ, ಬೇರೆ ಆ್ಯಕ್ಟಿವಿಟೀಸಿಗೆ. ಅಟ್ಲೀಸ್ಟ್ ಅವ್ರಿಗೆ ಕೊಡುವಂಥ ಅನುದಾನ ಒಂದು ಸ್ವಲ್ಪ ಜಾಸ್ತಿ ಕೊಟ್ಟರೆ ಅವ್ರು ಮನೆ ಮನೆ ಅಲಿಯೋದು ತಲಿ ತಲ್ ತಪ್ಪುತ್ತೆ ಅಂತೇಳಿ ಈ ಸಮಯದಲ್ಲಿ ಅವರಿಗೆ ರಿಕ್ವೆಸ್ಟ್ ಮಾಡ್ತೀನಿ.
ಓಕೆ,
ಮಾನ್ಯ ಅಧ್ಯಕ್ಷ, ಅದು ಪ್ರಯತ್ನ ಪಡ್ತೀನಿ ಮಾನ್ಯ ಅಧ್ಯಕ್ಷ.
ರೈಟ್.